ವಾವ್, ಅದ್ಭುತ ಅದ್ಭುತ.
ತಿನ್ನಲ್ಲ.
ಬಂಧುಗಳೇ, ಮಹದೇಶ್ವರರ ಶಿವನ ಲಿಂಗುವಿನ ದರ್ಶನವನ್ನು ಪಡೆದು ಈಗ ಮಂಚುಮಲೆ ಮಾರಮ್ಮನ ಸನ್ನಿಧಿಗೆ ಭೇಟಿ ನೀಡ್ತಾ ಇದ್ದೀವಿ. ಸೊ ಈ ಒಂದು ಕ್ಷೇತ್ರ ತುಂಬಾ ಪ್ರಸಿದ್ಧಿ ಅಂತ ಕೇಳ್ಪಟ್ಟಿದ್ದೆ. ಸೊ ಲಾಸ್ಟ್ ಟೈಮ್ ನಾವು ಮಂಚಿಮಲೆ ಮಾರಮ್ಮನ ದರ್ಶನವನ್ನ ಸಮರ್ಪಣೆ ಮಾಡೋದ್ರಲ್ಲಿ ಎಲ್ಲೋ ಒಂದ್ ಕಡೆ ವಿಫಲವಾಗಿದ್ವಿ. ಸೊ ಇವತ್ತು ಮಾರಮ್ಮ ತಾಯಿಯವರ ಪುಣ್ಯಕ್ಷೇತ್ರದ ದರ್ಶನ ಭಾಗ್ಯವನ್ನ ನೀಡ್ತೀವಿ. ಕೂಡಲೇ ಮಾರಮ್ಮನ ಭಕ್ತರು ಒಂದು ಲೈಕ್ ಕೊಟ್ಬಿಡಿ, ಒಂದು ಕಮೆಂಟ್ ಹಾಕ್ಬಿಡಿ, ಹಾಗೆ ಶೇರ್ ಮಾಡಿಬಿಡಿ. ಯಾವನೊಬ್ಬ ಪುಣ್ಯಾತ್ಮ ಅಂತಿದ್ದ, ದೇವ್ರಿಗೂ ಲೈಕ ಅಂತ ಕೇಳ್ತಿದ್ದ. ಅಲ್ಲಪ್ಪ, ದೇವ್ರಿಗೆ ಲೈಕ್ ಕೊಟ್ರೆ ಏನಾಗ್ಬಿಟ್ಟದು? ದೇವ್ರಲ್ವಾ ಅದು? ದೇವ್ರಿಗೆ ಲೈಕ್ ಕೊಡಬೇಡ ಅಂತ ಹೇಳಿದ್ದೆ ಯಾರಲ್ವೇ? ದೇವ್ರಲ್ವೇನಪ್ಪ, ಲೈಕ್ ಕೊಡ್ಬೇಕಣಪ್ಪ. ಅಲ್ಲಪ್ಪ, ನೀವೇನಾದ್ರು ದೇವ್ರಿಗೆ ಲೈಕ್ ಕೊಡಲ್ಲ ಮಾಡಲ್ಲ ಅಂತಂದ್ರೆ ನೀನು ಒಂದಷ್ಟು ದುಡ್ದು ಮಾಡಿ ಏನೋ ಮಾಡಿ ದೇವ್ರಿಗೆ ನೀನು ಕೈಲಾದಂತಹ ಸೇವೆ ಸಲ್ಲಿಸಪ್ಪ. ಸೊ ನಾವೇನೋ ಲೈಕ್ ಕೇಳ್ಕೊತೀವಿ, ನಿನ್ ಕೈಲಾದ ನೀನ್ ಮಾಡು ತಂದೆ, ನಿನ್ಗೆ ಯಾರು ಅಭ್ಯಂತರವಿಲ್ಲ. ಸೊ ಇದು ಮಂಚಿಮಲೆ ಮಾರಮ್ಮ ತಾಯಿಯವರ ಸನ್ನಿಧಿಯ ದರ್ಶನ ಎಲ್ಲ ಭಕ್ತಾದಿಗಳಿಗೆ ಇನ್ನೇನು ಕೆಲವೇ ಕ್ಷಣದಲ್ಲಿ ದೊರೆಯಲಿದೆ. ದಯವಿಟ್ಟು ನಿರೀಕ್ಷಿಸಿ. ಹೆಸರಾಂತ ಸ್ಥಳ ಇದು, ಮಂಚಿಮಲೆ ಮಾರಮ್ಮನ ತಾಯಿಯ ಸನ್ನಿಧಿ ಹೆಸರಾಂತ ಸ್ಥಳ. ಸ್ವಲ್ಪ ಎಕ್ಸ್ಲೇಟರ್ ಕೊಡಿ ಮಾದೇವ್. ಮಂಚಿಮಲೆ ಮಾರಮ್ಮ. ನಮಸ್ತೆ ಬಂಧುಗಳೇ. ಸೊ ಇಂದು ಮಲೆ ಮಹದೇಶ್ವರರ ಪವಾಡ ಪುಣ್ಯಕ್ಷೇತ್ರ 77 ಮಲೆಯಲ್ಲಿ ಒಂದಾದಂತಹ ಮಂಚಿಮಲೆಗೆ ಆಗಮಿಸಿದ್ದೀವಿ. ಮಂಚಿಮಲೆ ಮಾರಮ್ಮ ತಾಯಿಯವರ ಸನ್ನಿಧಿ ಇದಾಗಿರ್ತದೆ. ಸೊ ಈಗಾಗಲೇ ಮಂಚಿಮಲೆ ಶಿವಲಿಂಗುವಿನ ದರ್ಶನವನ್ನು ಸಮರ್ಪಣೆ ಮಾಡಿರ್ತೀವಿ. ಇಂದು ಮಂಚಿಮಲೆ ಮಾರಮ್ಮ ತಾಯಿಯವರ ಸನ್ನಿಧಿಯ ದರ್ಶನವನ್ನು ನಮ್ಮೆಲ್ಲ ಭಕ್ತಾದಿಗಳಿಗೆ ನೀಡ್ತಾ ಇದ್ದೀನಿ. ಸೊ ದಯವಿಟ್ಟು ಮಾರಮ್ಮ ತಾಯಿಯವರ ದರ್ಶನವನ್ನು ಪಡೆಯಿರಿ.
ನೋಡಿ ಎಷ್ಟು ಅದ್ಭುತವಾಗಿದೆ. ಮಂಚಿಮಲೆ ಮಾರಮ್ಮ ತಾಯಿಯವರ ಸನ್ನಿಧಿ ಇದಾಗಿರ್ತದೆ ಬಂಧುಗಳೇ. ಸೊ ವಿಡಿಯೋ ಮಾಡ್ಬೋದು ಏನೋ ಗೊತ್ತಿಲ್ಲ. ನಮ್ಮ ಕಡೆ ಮಾಡಬೇಡ ಮಾಡಬೇಡ ನಿಲ್ಸು ನಿಲ್ಸು ಅಂತಾರೆ, ಬಡ್ಕಂತ ಇರ್ತಾರೆ ಕೆಲವರು. ವಾವ್, ಅದ್ಭುತ ಅದ್ಭುತ. ಓಹೋ, ಭಾಳ ಚೆನ್ನಾಗಿದೆ. ಮಂಚಿಮಲೆ ಮಾರಮ್ಮ ತಾಯಿಯವರ ದರ್ಶನವನ್ನು ಕಣ್ತುಂಬ್ಕೊಳ್ರಪ್ಪ. ಸೊ ಸಾಕಷ್ಟು ಜನ ನಮ್ಮ ಚಂದದವರು ಕಮೆಂಟ್ ಹಾಕ್ತಾಯಿದ್ರು, ಸರ್ ಅಲ್ಲಿ ಮಾರಮ್ಮನ ದೇವಸ್ಥಾನ ಇತ್ತು, ನೀವೇನು ಸರ್ ವೀಡಿಯೋ ಮಾಡಿಲ್ಲ ಹಾಗೆ ಹೀಗೆ ಅಂತ ಸ್ವಲ್ಪ ಅಸಮಾಧಾನ ವ್ಯಕ್ತಪಡಿಸ್ತಿದ್ರು. ಸೊ ಇಂದು ಮಂಚಿಮಲೆ ಮಾರಮ್ಮ ತಾಯಿಯವರ ದರ್ಶನವನ್ನು ಸಮರ್ಪಣೆ ಮಾಡಿರ್ತೀವಿ. ಮಂಗಳಾರತಿ ಕೊಡಲ್ವಾ? ಹಾಂ, ಕೊಡಿ ಸ್ವಾಮಿ ಅವ್ರಿಗೆ. ನಮ್ಮದು ಮಹದೇಶ್ವರ ಕೊಯಿಲ್.
ನಮಸ್ತೆ ಸರ್ವೇಶ್ವರಿ
ಮದೇವ್, ಚೇಂಜ್ ಇದ್ರೆ ಹಾಕ್ಬಿಡಿ.
ಇರಲಿ ಇರಲಿ, ಪರವಾಗಿಲ್ಲ.
ಇಲ್ಲ ಇಲ್ಲ, ಚೇಂಜ್ ಇದೆ ಮದೇವ್?
ಇರಲಿ.
ಇಲ್ವಾ? ಅಯ್ಯೋ, ಈಗ ಈ ಫೋನ್ ಪೇ ಬಂದ್ಬಿಟ್ಟು ನಮ್ಮ ಕತೆ ದುಡ್ಡು ಇಟ್ಕೊಂಡು ಓಡಾಡಂಗಿಲ್ಲ, ಹಂಗಾಗ್ಬಿಟ್ಟದ. ನೀವು ಇದ ಇಟ್ಟಿಲ್ವಾ? ಸ್ಕ್ಯಾನರ್ ಇಟ್ಟಿಲ್ವೇ? ಸ್ಕ್ಯಾನ್ ಇಟ್ಟಿಲ್ವಾ ಹೊರಗಡೆ?